ತುಂಬ ಜನ ಫೇಸ್ಬುಕ್ಕನ್ನು ಯೂಸ್ ಮಾಡಬೇಕು ಅಂದ್ಕೊಂಡಿರ್ತೀರಾ, ಆದರೆ ನೀವು online ಇರೋದು ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತಂದರೆ ಸೊ ಈ ಒಂದು ಸೆಟ್ಟಿಂಗ್ನ ನೀವು ನಿಮ್ಮ ಒಂದು Facebook ಅಕೌಂಟಲ್ಲಿ ಆನ್ ಮಾಡ್ಕೊಳ್ಳಿ. ನೀವು online ಇದ್ದರೂ ಕೂಡ ಫೇಸ್ಬುಕ್ಕಲ್ಲಿ ನೀವು online ಇದ್ದೀರಾ ಅಂತ ತೋರಿಸೋದೇ ಇಲ್ಲ. ಅದೇನು ಸೆಟ್ಟಿಂಗು, ಎಲ್ಲಿ ಆನ್ ಮಾಡ್ಕೊಳ್ಳೋದು ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು Facebook ಪೇಜನ್ನ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ, ನಮ್ಮ ಒಂದು ಪೇಜನ್ನ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನಾನು ನನ್ನ ಒಂದು Facebook ಅಕೌಂಟ್ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಆ್ಯಪನ್ನು ಓಪನ್ ಮಾಡಿದ್ದೀನಿ. ಸೊ ನೀವು ಕೂಡ ಈ ಥರ ಓಪನ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ದು ಇಲ್ಲಿ ಪ್ರೊಫೈಲ್ ಫೋಟೋ ಇರುತ್ತೆ ಮೇಲ್ಗಡೆ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕು, ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವಸಿ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮ್ಗೆ ಒಂದು ಆಪ್ಷನ್ ಬರುತ್ತೆ ಸೆಟ್ಟಿಂಗ್ಸ್ ಅಂತ. ಸೊ ಇದರೊಳಗಡೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ ನೀವು ಹಂಗೆ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ ನಿಮಗೆ, ಆ್ಯಕ್ಟಿವ್ ಸ್ಟೇಟಸ್ ಅಂತ ಅಂದ್ಬಿಟ್ಟು. ಸೊ ಜಸ್ಟ್ ಇಲ್ಲಿ ಈ ಒಂದು ಆ್ಯಕ್ಟಿವ್ ಸ್ಟೇಟಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ show when you are active ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ಒಂದು ಆನ್ ಆಫ್ ಬಟನ್ ಬರುತ್ತೆ, ಇದು ಆನಲ್ಲಿರುತ್ತೆ ಆ್ಯಕ್ಚುಲಿ. ಓಕೆ, ಸೊ ಇದನ್ನು ನೀವು ಆಫ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಆಫ್ ಮಾಡಿದೆ, ಟರ್ನ್ ಆಫ್ ಕೊಟ್ಟೆ. ಇವಾಗ ಏನಾಗುತ್ತೆ ಅಂತಂದರೆ ನಾನು Facebook ಯೂಸ್ ಮಾಡಬಹುದು, ಆಯಿತಾ? ನಾನು ಎಷ್ಟೊತ್ತಾದರೂ Facebook ಯೂಸ್ ಮಾಡ್ಬೋದು. ಬಟ್ ನೀವು ಆ್ಯಕ್ಟಿವ್ ಇದ್ದೀರಾ, ಆನ್ಲೈನಲ್ಲಿ ಇದ್ದೀರಾ ಅಂತ ನಿಮ್ಮ ಫ್ರೆಂಡ್ಸ್ಗಳು, Facebook ಫ್ರೆಂಡ್ಸ್ಗಳಿಗೆ ಅವ್ರಿಗೆ ಯಾರಿಗೂ ಕೂಡ ತೋರಿಸೋದಿಲ್ಲ. ಓಕೆ, ಸೊ ನೀವು ಇದನ್ನು ಆನ್ ಮಾಡ್ಕೊಳ್ತು ಅಂತಂದರೆ ನೀವು ಆ್ಯಕ್ಟಿವ್ ಇದ್ದೀರಾ ಅಂತ ಇವಾಗ ತೋರಿಸುತ್ತೆ. ಫೇಸ್ಬುಕ್ಕನ್ನು ನೀವು ಎಷ್ಟೊತ್ತಾದರೂ ಯೂಸ್ ಮಾಡ್ತಾರೆ, online ಇದ್ದೀರಾ ಅಂತ ತೋರಿಸುತ್ತೆ. ನಿಮಗೆ ತೋರಿಸೋದು ಇಷ್ಟ ಇಲ್ಲ ಅಂತಂದರೆ ನೀವು ಇದನ್ನು ಆಫ್ ಮಾಡ್ಕೋಬೋದು. ಓಕೆ, ಸೊ ಈ ಥರ ಇವಾಗ ನೀವು ಫೇಸ್ಬುಕ್ಕಲ್ಲಿ ನೀವು online ಇದ್ದರೂ ಕೂಡ ಇಲ್ಲದೇ ಇರೋ ಥರ ಮಾಡ್ಕೋಬೋದು. ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ದರೆ ಒಂದು ಲೈಕ್ನ ಮಾಡಿ. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್. Love you all.